ನಮಸ್ಕಾರ ವೀಕ್ಷಕರೇ, ನಮ್ಮ Challakere ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸಿದರೆ ಸಮಸ್ಯೆ ಉದ್ಭವಿಸುವುದಿಲ್ಲ. ಉದಾಸೀನ ಮಾಡಿದಾಗ ಮಾತ್ರ ಇಂತಹ ಪ್ರತಿಭಟನೆಗಳು ಜರುಗುತ್ತವೆ ಎಂದು ಶಾಸಕರು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಆಯೋಜಿಸಿದ್ದ ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಅಧಿಕಾರಿಗಳು ನಿಮ್ಮ ಪಾಡಿಗೆ ನೀವು ಸುಮ್ಮನಿದ್ದರೆ ಮರ್ಯಾದೆ ಹೋಗುವುದು ನಮ್ಮದು. ಇಲ್ಲಿನ ಶಾಸಕರು ಯಾರು, ಅವರ ಕೆಲಸ ಏನು ಎಂದು ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ರಾಜ್ಯದ ಜನತೆ ನೋಡಬೇಕಾ? ಇದರಿಂದ ಕಳೆದ 13 ವರ್ಷಗಳಿಂದ ಶಾಸಕರಾದವರು ನಾವು ಸಾರ್ವಜನಿಕರಿಂದ ಶಾಪ ಹಾಕಿಸಿಕೊಳ್ಳಬೇಕಾ? ಅಧಿಕಾರಿಗಳು ಮೌನ ವಹಿಸಬಹುದು, ಆದರೆ ನಾನು ಸುಮ್ಮನಿರಲ್ಲ. ಯಾರೇ ಆಗಲಿ, ಯಾವುದೇ ಪಕ್ಷದವರೇ ಆಗಲಿ, ಸಮಸ್ಯೆ ಅಂತ ಬಂದು ಶಾಮೀಲು ಹಾಕಿ ರಸ್ತೆ ಮೇಲೆ ಅಡುಗೆ ಮಾಡುವುದು ಕಂಡುಬಂದರೆ ಸಂಬಂಧಿಸಿದ ಅಧಿಕಾರಿಗಳು ನೇರ ಹೊಣೆಯಾಗುತ್ತೀರಿ. ನಾನು ಪಕ್ಷ ಪಾರ್ಟಿ ಅಂತ ನಿಮ್ಮ ಕಾನೂನಿಗೆ ಅಡ್ಡಿ ಬರುವುದಿಲ್ಲ. ಅಧಿಕಾರಿಗಳಿಗೆ ಸಂಪೂರ್ಣವಾಗಿ ಅಧಿಕಾರ ಇದೆ. ಕಾನೂನುಬದ್ಧವಾಗಿ ಕೆಲಸ ಮಾಡಿ ಬಡಜನರ ರಕ್ಷಣೆಗೆ ಮುಂದಾಗಿ. ಒಂದು ವೇಳೆ ಪ್ರತಿಭಟನಾಕಾರರು ಮಾಡುತ್ತಿರುವ ನ್ಯಾಯಸಮ್ಮತವಲ್ಲದಾಗಿದ್ದರೆ ಕಾನೂನು ಕ್ರಮ ಜರುಗಿಸಿ. ಗ್ರಾಮ ಸಭೆಗೆ ಗ್ರಾಮದಲ್ಲಿ ಅಡ್ಡಿಪಡಿಸುವವರ ಮೇಲೆ ಕಾನೂನು ಕ್ರಮ ಜರುಗಿಸಿ. ಮಾಧ್ಯಮದಲ್ಲಿ ಸಮಸ್ಯೆ ಸುದ್ದಿ ಬಂದರೆ ಕೂಡಲೇ ಸಮಸ್ಯೆ ಪರಿಹಾರ ಮಾಡಿ. ನಗರಸಭೆ ವ್ಯಾಪ್ತಿಯಲ್ಲಿ ಚರಂಡಿ, ರಸ್ತೆ, ಕಸದ ಸಮಸ್ಯೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಬೇಕಾ? ಇನ್ನು ರೈತರು ಪರಿಹಾರಕ್ಕಾಗಿ ಕಚೇರಿಯಿಂದ ಕಚೇರಿಗೆ ಅಲೆಯುತ್ತಿದ್ದಾರೆ. ಅಧಿಕಾರಿಗಳ ತಾಂತ್ರಿಕ ದೋಷ ಎಂದು ಹೇಳಿ ನುಣುಚಿಕೊಳ್ಳದೆ ಅಧಿಕಾರಿಗಳಿಗೆ
ನಮ್ಮ ಕ್ಷೇತ್ರದ ಯಾವ್ದಿದೆ?
ಕರ್ತವ್ಯ ನಿರ್ವಹಿಸುವಂತೆ ತಿಳಿಸಿದ್ದಾರೆ. ಹಾಗೆ ರೈತರಿಗೆ ಪರಿಹಾರ ಕೊಡಿಸಿ ಎಂದು ತಾಕೀತು ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಮಾತನಾಡಿದ್ದಾರೆ. ಇದೇ ವೇಳೆ ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಡಾಕ್ಟರ್ ಅಶೋಕ್ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಟಿ ವೆಂಕಟೇಶ್, ಪೊಲೀಸ್ ಉಪಾಧೀಕ್ಷರಾದ ರಂಜಿತ್ ಕುಮಾರ್ ಬಂಡಾರು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಡಾಕ್ಟರ್ ಅಶೋಕ್, ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ, ತಹಶೀಲ್ದಾರ್ ರೆಹನ್ ಪಾಷಾ, ಶಶಿಧರ್, ಪೌರಾಯುಕ್ತ ಜಗ್ಗಾರೆಡ್ಡಿ, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಅಲ್ಲ, ಟೌನ್ ಪ್ಲಾನ್ ಬರ್ತದ ಏನ್ರಿ? ನೀವು ಎಷ್ಟು ಅಪ್ರೂವಲ್ ಮಾಡ್ಕೊಟ್ಟಿರಿ 28ಕ್ಕೆ? ನಮ್ಮ Challakere ತಾಲೂಕಿಗೆ ಎಷ್ಟು ಅಪ್ರೂವಲ್ ಮಾಡ್ಕೊಟ್ಟಿದ್ದೀರಿ?
ಸರ್, 24 ಪ್ರಪೋಸಲ್ ಬಂದಿತ್ತು ಸರ್.
ಹಾ.
24 ಪ್ರಪೋಸಲ್ ಬಂದಿದ್ದಾವೆ ಸರ್.
ಹಾ.
ಅದರಲ್ಲಿ ಈಗ ಎಲ್ಲವೂ ಅಪ್ಡೇಟ್ ಮಾಡಿದ್ದೀನಿ ಸರ್. ಇದು ಇದೊಂದು ವೀಕಲ್ಲಿ ಎಲ್ಲ.
ಇವೆಲ್ಲ ಹೊಸ ತಾನೇ? 20 ಹಳೆ ಎಷ್ಟಿದಾವೆ? ಹಳೆ ಅಪ್ರೂವಲ್ ಆಗಿರೋ ಎಷ್ಟಿದಾವೆ? ನೀವು ಹಳೇದು ಹೇಳ್ರಿ, ನಿಮ್ದು ನಿಮ್ಮ ಹಳೆ.
ಬಟ್ ಅಲ್ಲಿ ಆಲ್ರೆಡಿ 95 ಆಗಿದೆ ಸರ್. ಅಲ್ಲಿ 45 ಜನ ಮಾತ್ರ ಎಲಿಜಿಬಲ್ ಇದ್ದಾರೆ ಸರ್. ಲೀಸ್ಟ್ ಮಾಡಿದ್ದಾರೆ ಸರ್.
ಆಯ್ತಪ್ಪ, ಅದನ್ನ ನೀವು ಕಾನೂನು ಪ್ರಕಾರ ಎಂಡೋರ್ಸ್ಮೆಂಟ್ ಕೊಡಿ.
ಎಷ್ಟು ಜನ ಎಲಿಜಿಬಲ್ ಕೊಡಿ, ಉಳಿದವ್ರು ಯಾರು?
ಎಂಡರ್ಸ್ಮೆಂಟ್ ಕೊಡಿ.
ಫೈನಲ್ ಆಗಿದೆ ಸರ್, ಅದು ಫೈನಲ್ ಆಗಿದೆ ಸರ್.
ಈಗ ನಾವೇನ್ ಮಾಡಿದ್ರು ನಾವು ಕಾನೂನು ಕ್ರಮ ವಹಿಸಿಲ್ಲ ಅಂತ ಹೇಳ್ತಾರೆ. ಈವನ್ ಮಾಡಿದ್ರು ಕೂಡ ಈ ಪರಿಸ್ಥಿತಿ ಇದ್ರೆ ಎಲ್ಲಿಗೆ ಬಂತು? ಯಾರು ಮಾಡ್ಬೇಕು? ಈಗ ಈ ತರ ಇಲ್ಲಿ ಬಂದು ಬೀದಿಗೆ ಬಂದು ಕೂತ್ಕೋಬೇಕು ಪ್ರತಿಯೊಂದು ಹಳ್ಳಿಯರು.
ಇಲ್ಲ ಸರ್, ಇವರು PDOಗಳು ಸೀರಿಯಸ್ ತಗೊಳ್ಳಿಲ್ಲ ಅಂದ್ರೆ ಆಗಲ್ಲ ಸರ್. ಇದು ಚೌಡೂರು PDO ಯಾರು? ಚೌಡೂರು ಕಾವಲ್ ನೋಡಮ್ಮ, ಸ್ಮಶಾನ ಕೊಟ್ಟು ನಾವು 2 ಎಕರೆ ಚೌಡೂರು ಕಾವಲ್ಗೆ 2 ಎಕರೆ, ಆಮೇಲೆ ಜುಂಜರಗುಂಟೆಗೆ 2 ಎಕರೆ, ಸೂರನಹಳ್ಳಿ ಹಿಂದೂಗೆ 4.26, ಸೂರನಹಳ್ಳಿ ಮುಸ್ಲಿಂಗೆ 4.26, 2.26 ಕೊಟ್ಟಿದೆ. ನೀವು ಕಂಪ್ಲೀಟ್ ನಿಮ್ಮ ಪಂಚಾಯತಿನ ಜೌಡೂರು ಪಂಚಾಯತಿ ಎಲ್ಲಾ ಸ್ಮಶಾನಗಳು ಒತ್ತುವರಿ ಆಗಿದೆ.
ಸರ್, ಜುಂಜನಗುಂಟೆ ಪ್ರಾಬ್ಲಮ್ ಇದೆ ಸರ್, ಅದು ಪ್ರಾಬ್ಲಮ್ ಇದೆ ಸರ್.
ಏನ್ ಪ್ರಾಬ್ಲಮ್ ಇದೆ?
ಅದು ಇವರು ಎಲ್ಲ ಬಂದಿದ್ರು ಸರ್ ಅವರು.
ಯಾಕೆ ಒತ್ತುವರಿ ಯಾಕೆ ತೆರವುಗೊಳಿಸ್ತಾ ಇಲ್ಲ? ಯಾಕೆ ಭಾಷೆ ತೆರವುಗೊಳಿಸ್ತಾ ಇಲ್ಲ?
ಅದಕ್ಕೆಲ್ಲ ಅದು ಈ ರೀತಿ ಆಗ್ಬಾರ್ದು. ಯಾಕಂದ್ರೆ ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಕೆಳಗಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು, PDOಗಳು, VAಗಳು, RIಗಳು, ಮತ್ತೆ ಬೇರೆ ಯಾವುದೇ ಒಂದು ವಾಟರ್ ಸಪ್ಲೈಗಳು, ಅಧಿಕಾರಿಗಳು, ಬರೀ ಅವೆರಡೇ ಇಲಾಖೆ ಅಲ್ಲ, ಎಲ್ಲ ಇಲಾಖೆ ಅಧಿಕಾರಿಗಳು ನೀವು ಸರಿಯಾದ ರೀತಿಯಲ್ಲಿ ಆ ಸಮಸ್ಯೆಗಳು ಇರ್ತದೆ, ಆ ಸಮಸ್ಯೆಗಳನ್ನ ನಿವಾರಣೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಅದ್ರ ಜೊತೆಗೆ ಅವರಿಗೆ ಕನ್ವಿನ್ಸ್ ಆಗೋ ರೀತಿನಲ್ಲಿ ನಿಮ್ಮಲ್ಲಿ ಪ್ರಾಬ್ಲಮ್ ಇತ್ತು, ನಿಮ್ ಕೈಲಿಲ್ಲ, ನಿಮ್ ಕೈಲಾಗತ್ತಂದ್ರೆ ಮೊದಲು ಮಾಡ್ಬೇಕು. ತಾಲೂಕ್ ಲೆವೆಲ್ ಅಲ್ಲಿ ಇರೋಂಥದ್ದು, ಜಿಲ್ಲಾ ಲೆವೆಲ್ ಅಲ್ಲಿ ಇರೋಂಥವು ಜಿಲ್ಲಾ ಅಧಿಕಾರಿಗಳು ಮಾಡ್ತಾರೆ. ನಿಮ್ಮಲ್ಲೇ ಸಮಸ್ಯೆಗಳು ಇಟ್ಕೊಂಡು ನಿಮ್ಮ ಒಂದು ಉದಾಸೀನ ಮನೋಭಾವ ಇಟ್ಟು ಇಂಥ ಒಂದು ಪದೇ ಪದೇ ಬಂದು ಇಲ್ಲಿ ತಾಲೂಕು ಆಫೀಸ್ ಮುಂದೆ 3-3 ದಿವಸ 4 ದಿವಸ ಶಾಮಿಯಾನ ಹಾಕೊಂಡಿರೋಂಥದಕ್ಕೆ ಕಾರಣ ಮೊದಲು ನಿಮ್ಮಿಂದ. ಅದಕ್ಕೆ ಕಾರಣ ಯಾರಾಗ್ತಾರೋ ಅವ್ರ ಮೇಲೆ ನಾವು ಇವಾಗ ಆಕ್ಷನ್ ತಗೋಬೇಕಾಗ್ತದೆ. ಅದನ್ನ ಮೇಲಧಿಕಾರಿಗಳು ತಿಳಿಸ್ಬೇಕು, ಇಂಥ ಸಮಸ್ಯೆ ಇದೆ, ತಾಲೂಕು ಆಫೀಸ್ಗೆ ನಿಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ಭರವಸೆ ಕೊಡಿಸಿ ಅವ್ರಿಗೆ. ಒಂದು ದಿವಸ ಇಲ್ಲ ಆದ್ಮೇಲೆ ಎರಡನೇ ದಿವಸದಲ್ಲಿ ಸ್ಟ್ರೈಕ್ ಇತ್ತಂದ್ರೆ ಅದಕ್ಕೆ ಬಂದು DC ಅವರು ಸಾಲ್ವ್ ಮಾಡ್ತಾರೆ ಬಂದು, ಆಯ್ತಾ? ಮೊದ್ಲೇ ಬೇಕಂತ ಮಾಡ್ಲೇಬೇಕು, ಬೇರೆ ರೀತಿ ಅದ್ ಬೇರೆ, ಅರ್ಥ ಆಯ್ತಾ? ಸ್ಟ್ರೈಕ್ ಮಾಡಬಾರ್ದು ಅಂತಲ್ಲ, ಮಾಡಿದಕ್ಕೆ ನೀವು 4 ದಿವಸದಿಂದ ಯಾಕೆ ಸುಮ್ಮನಿದ್ರಿ ಫಸ್ಟ್ ಹೇಳಿ. ನಾನ್ CEO phone ಮಾಡಿ ಇಲ್ಲ ಹಿಂಗೆಲ್ಲ ಆಗಿದೆ ನಿಮ್ಗೆ ಗೊತ್ತಿದೆ ಅಂತ ಹೇಳಿದಾಗ ಅವ್ರಿಗೆ ಗೊತ್ತೇ ಇಲ್ಲ ಪಾಪ. ಆ ತರ ಸಿಸ್ಟಮ್ ಇರ್ಬೇಕು. ನಿಮ್ಮಲ್ಲಿ ಏನಾದ್ರೂ ಪ್ರಾಬ್ಲಮ್ ಸರಿಯಾಗಿತ್ತ ರೂಟೀನಲ್ಲಿ ಏನ್ ಹೇಳ್ಬೇಡಿ. ಇವಾಗ ನಾನು CEOಗೆ ನಾನು 2 ತಿಂಗಳಿಂದ ಒಂದು ಫೋನ್ ಮಾಡಿಲ್ಲ, ನಿಮ್ಗೆ ಹೇಳ್ತೀನ, ನೀವು ಮಾಡ್ತೀರಾ? ಇವತ್ತು ಯಾಕೆ ಹೇಳಿದೆ ಅವರಿಗೆ? ಇಲ್ಲಿ ಬಂದು ಇನ್ನೊಂದು ವಾರ ಕುತ್ಕೋಬೇಕಾ? ದಾರಿಗೆಲ್ಲ ಇದು ಅಡಿಗೆ ಮಾಡ್ಬೇಕಾ? ಎಲ್ಲ ಟಿವಿನಾಗೆ ಸೋಷಿಯಲ್ ಮೀಡಿಯಾದಾಗೆಲ್ಲ ಮರ್ಯಾದೆ ಹೋಗ್ಬೇಕಾ?
ಫೆನ್ಸಿಂಗ್ ಮಾಡಕ್ಕಿದೆ, ಗ್ರೀನ್ ಫೆನ್ಸಿಂಗ್.
ಈಗ ನಾನೊಂದು ಹೇಳ್ತೀನಿ ಇವರಿಗೆ, ನಾನೇನ್ ಹೇಳ್ತೀನಿ ಗೊತ್ತಾ, ಯಾವ್ದು ನ್ಯಾಯ ಇದೆ ಅದನ್ನು ಕೊಡ್ರಂತೀನಿ. ನಾನು ಕೆಲವಷ್ಟಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನನ್ನನ್ನ ಪಾರ್ಟಿ ದೃಷ್ಟಿಯಿಂದ ನೋಡ್ತಾರೆ ಅಂತೇಳಿ. ನಿಮ್ಗೆ ಏನ್ ಸರಿ ಅನ್ಸುತ್ತೆ ನ್ಯಾಯ ಕೊಟ್ಟು ಬರ್ರಿ, ನೀವು ಎದುರ್ಕೋಬೇಡ್ರಿ. ಅಲ್ಲಿ ಮುಂದೆ ನಿಂತು ನೋಡ್ರಿ, ಯಾವ್ದೋ ಒಂದು ರೋಡ್ ಇದು ಮಾಡಿದ್ರೆ ಜಡೆಕುಂಟೆ ಅಂತಿತ್ತು, ಮುಂದೆ ನಿಂತು ನನ್ಗೆ ಇಂಪ್ಯಾಕ್ಟ್ ಆಗ್ಲದು. ನಾನು ಅದಾಗ್ಲಿ, M LA sir ಇಲ್ಲ ನನ್ ಬೇಕಂತ ಓಡಿಸ್ತಾನೆ ಏನಾಗ್ಲಿ, ಅಷ್ಟು ಫ್ರೀಡಮ್ ಕೊಟ್ರು ನೀವು ಮಾಡಿಲ್ಲ ಅಂದ್ರೆ ನಾನೇನ್ ಹೇಳ್ತೀನಿ ತಹಸೀಲ್ದಾರ್ಗೆ, ವಿತ್ PSI circle inspector ಹೋಗ್ರಿ, ಅಲ್ಲಿ ಎಂಡರ್ಸ್ಮೆಂಟ್ ಕೊಡ್ರಿ. ಮತ್ತೆ ಪದೇ ಪದೇ ಇವಾಗ ನೋಡ್ರಿ, ಜಮೀನ್ದಾರಗಳು ಅಷ್ಟೇ ಬಂದಿದ್ದ ಬರ್ತಾರೆ, ಏ ಸರ್ ಇಲ್ಲ ಬರೀ ಅದೇ ದಾರಿ ಬಿಡಿಸಿಲ್ಲ ಅಂತ.
ದಾರಿ ಬಿಡಿಸಿಲ್ಲ. ಹೌದು ಹೌದು.
ಅದು ಹೆಂಗ್ ಮಾಡ್ಬೇಕಲ್ಲ, ಎಂಡರ್ಸ್ಮೆಂಟ್ ಕೊಡ್ಬೇಕು. ಅವ್ನ ಏನೇನೋ ಹೋದ್ರೆ ಮತ್ತೆ ಅವ್ನ್ ಕೋರ್ಟ್ಗೆ ಹೋಗ್ಬೇಕು, ಏನೋ ಮಾಡ್ಬೇಕು. ಮತ್ತೆ ಇದು ಸ್ಮಶಾನಗಳದ್ದು ಕೇಳ, ಕುಮಾರಸ್ವಾಮಿ, ನೀವು ಎಷ್ಟೇ ಮೀಟಿಂಗ್ ಮಾಡಿದ್ರಿ, ಇವಾಗ ಎಷ್ಟು ಪ್ರಾಬ್ಲಮ್ಸ್ ಅಲ್ಲ. ನಾನು ಹೇಳಿದೆ, ಸ್ಮಶಾನಗಳು ನಾವು ಕೇಳ್ತಾನೆ ಇರ್ತೇವೆ, ಮತ್ತೆ ಏನೇ ಹೇಳ್ತಾ ಇರ್ತಾರೆ ಸ್ಮಶಾನಗಳದ್ದು, ಸೈಟ್ಗಳದ್ದು. ಅಲ್ಲಿ ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ರಿ. ಯಾವ ನನ್ನ ಮೆಂಬರ್ ಬರ್ಲಿ, ಯಾರನ್ನ ಬರ್ಲಿ, ಯಾರೇ ಪಾರ್ಟಿ ಇರ್ಲಿ ಅಂತ ನಾನು ಹೇಳ್ತೀನಿ. ಇಷ್ಟು ಫ್ರೀಡಮ್ ಯಾಕೆ ಕೊಡ್ತಾರೆ?
ಹೌದು ಹೌದು ಹೌದು, ನಿಜ ಸರ್.
ಏ ನೋಡಪ್ಪ, ನಮ್ದು ನೋಡ್ಬಿಡು, ನಮ್ಮ ಪಾರ್ಟಿ ಬಿಟ್ಬಿಡು.